ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇಸ್ರೇಲ್ ಮತ್ತೊಂದು ಇತಿಹಾಸ ನಿರ್ಮಿಸಿದೆ. ಸ್ಟಾರ್ ವಾರ್ಸ್ ಸಿನಿಮಾದ ಕಲ್ಪನೆ ಈಗ ನಿಜವಾದ ಯುದ್ಧಭೂಮಿಗೆ ಬಂದಂತಾಗಿದೆ. ಇಸ್ರೇಲ್ನ Rafael ಅಡ್ವಾನ್ಸ್ಡ್ ಡಿಫೆನ್ಸ್ ಸಿಸ್ಟಮ್ಸ್ ಅಧಿಕೃತವಾಗಿ ಬಿಡುಗಡೆ ಮಾಡಿದ Iron Beam ವಿಶ್ವದ ಮೊದಲ battle tested laser interceptor system ಆಗಿದೆ. ಈ ಹೊಸ ತಂತ್ರಜ್ಞಾನವು ಯುದ್ಧದ ವಿಧಾನವನ್ನೇ ಶಾಶ್ವತವಾಗಿ ಬದಲಾಯಿಸಬಹುದೆಂದು ಪರಿಣಿತರು ಹೇಳಿದ್ದಾರೆ.
Laser system ready. Three, two, one.
Three, two, one.
Target launched. Target engage. Laser interception in progress. Successfully intercepted.
Target successfully intercepted.
Target launched.
Target launched.
Iron Beam ಎಂದರೇನು? ಐರನ್ ಬೀಮ್ ಇಸ್ರೇಲ್ನ ಮಲ್ಟಿಲೇಯರ್ಡ್ ಏರ್ ಡಿಫೆನ್ಸ್ ಶೀಲ್ಡ್ಗೆ ಸೇರ್ಪಡೆಯಾಗಿದೆ. ಇದು ಐರನ್ ಡೋಮ್, ಡೇವಿಡ್ ಸ್ಲಿಂಗ್ ಮತ್ತು ಆರೋ ಸಿಸ್ಟಮ್ ಜೊತೆಯಲ್ಲೇ ಕಾರ್ಯನಿರ್ವಹಿಸುತ್ತದೆ. ಸಾಂಪ್ರದಾಯಿಕ interceptor ಕ್ಷಿಪಣಿಯೊಂದನ್ನು ಹೊಡೆದುರುಳಿಸಲು ಸುಮಾರು ಅರವತ್ತು ಸಾವಿರ ಡಾಲರ್ ವೆಚ್ಚವಾಗುತ್ತದೆ. ಆದರೆ ಐರನ್ ಬೀಮ್ನ ಲೇಸರ್ ಶಕ್ತಿಯಿಂದ ಕೇವಲ ಎರಡು ಡಾಲರ್ ವಿದ್ಯುತ್ ಖರ್ಚಿನಲ್ಲಿ ಶತ್ರು ಕ್ಷಿಪಣಿಗಳು, ಯುಎವಿಗಳು, ಮೋಟಾರ್ಸ್ ಹಾಗೂ ಕಡಿಮೆ ಎತ್ತರದಲ್ಲಿ ಹಾರುವ ವಿಮಾನಗಳನ್ನು ಹೊಡೆದುರುಳಿಸಬಹುದಾಗಿದೆ. ಇಸ್ರೇಲ್ನ ಮಾಜಿ ಪ್ರಧಾನಿ ನಫ್ತಾಲಿ ಬೆನೆಟ್ ಹೇಳಿದಂತೆ, ಗುರಿ ಗೋಚರಿಸಿದ ಕ್ಷಣದಲ್ಲೇ ನಾವು ಹೊಡೆದುರುಳಿಸುತ್ತೇವೆ. ಯಾವುದೇ ಟೈಮ್ ಲ್ಯಾಗ್ ಇಲ್ಲ. ಅಂದರೆ ಕಡಿಮೆ ವೆಚ್ಚ, ಆದರೆ ಗರಿಷ್ಠ ಪರಿಣಾಮ. ಯಾರು ಅಭಿವೃದ್ಧಿಪಡಿಸಿದರು? ಐರನ್ ಬೀಮ್ ಅನ್ನು ಇಸ್ರೇಲ್ನ ರಕ್ಷಣಾ ಸಚಿವಾಲಯದ D D R and D unit, Israel air force, Rafael ಮತ್ತು ಎಲ್ಬಿಟ್ ಸಿಸ್ಟಮ್ಸ್ಗಳ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ದಕ್ಷಿಣ ಇಸ್ರೇಲ್ನಲ್ಲಿ ಹಲವು ವಾರಗಳ ಕಂಬ್ಯಾಟ್ ಸಿಮ್ಯುಲೇಷನ್ ಟೆಸ್ಟ್ಗಳಲ್ಲಿ ಇದು ಯಶಸ್ವಿಯಾಗಿ ಸಾಬೀತಾಗಿದೆ. ರಫೇಲ್ನ ಅಡಾಪ್ಟಿವ್ ಆಪ್ಟಿಕ್ಸ್ ತಂತ್ರಜ್ಞಾನದಿಂದ ದೀರ್ಘ ದೂರದಲ್ಲೂ ಗುರಿಯನ್ನು ಸ್ಥಿರವಾಗಿ ಫೋಕಸ್ ಮಾಡಿ ಅತ್ಯಂತ ನಿಖರವಾಗಿ ಹೊಡೆದುರುಳಿಸಬಹುದು.
ರಕ್ಷಣಾ ಅಧಿಕಾರಿಗಳು ಮುಂದೆ ಈ ಬೀಮ್ ಪವರ್ ಮತ್ತು ರೇಂಜ್ ಹೆಚ್ಚಿಸಲು ಯೋಜನೆ ಮಾಡಿದ್ದಾರೆ. ಇದೇ ಒಂದು ದಿನ ಸ್ಪೇಸ್ ಬೇಸ್ಡ್ laser interceptors ರೂಪದಲ್ಲಿ ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ಗೂ ಬಳಸಬಹುದು. ಇದು ಅಮೆರಿಕದ ಮಾಜಿ ಅಧ್ಯಕ್ಷ ರೇಗನ್ ಅವರ ಸ್ಟಾರ್ ವಾರ್ಸ್ ಮಿಸೈಲ್ ಶೀಲ್ಡ್ ಕನಸನ್ನು ನಿಜಗೊಳಿಸುವಂತೆ ತೋರುತ್ತಿದೆ. ಇಸ್ರೇಲ್ನ D D R and D ಮತ್ತು ಆರ್ ಅಂಡ್ ಡಿ ಯೂನಿಟ್ನ ಮುಖ್ಯಸ್ಥ ಬ್ರಿಗೇಡಿಯರ್ ಜನರಲ್ ಯೆಹುಡಾ ಎಲ್ಮಕಯಸ್ ಹೇಳಿದಂತೆ, ಇದು ಲೇಸರ್ ಸಾಮರ್ಥ್ಯದ ಹೊಸ ಯುಗದ ಪ್ರಾರಂಭ. ಈ ವರ್ಷದ ಅಂತ್ಯದೊಳಗೆ ಆಪರೇಷನಲ್ ಡೆಪ್ಲಾಯ್ಮೆಂಟ್ ಅನ್ನು ನಿರೀಕ್ಷಿಸಲಾಗಿದೆ. Iron Beam ಮಾನವ ಜೀವಗಳನ್ನು ರಕ್ಷಿಸುವ ಜೊತೆಗೆ ಶತ್ರುಗಳನ್ನು ಆರ್ಥಿಕವಾಗಿ ಕುಗ್ಗಿಸುವ futuristic ತಂತ್ರಜ್ಞಾನವಾಗಿದೆ. ವಿಜ್ಞಾನ, ಕಲ್ಪನೆ ಮತ್ತು ವಾಸ್ತವಿಕತೆ ಸೇರುವ ಕ್ಷಣವನ್ನು ಇಸ್ರೇಲ್ ಜಗತ್ತಿಗೆ ತೋರಿಸಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.